ಹೌದು ಹೌದು ಹೌದು.
ರೇಷ್ಮೆನ ಕೈ ಹಿಡ್ದೈತ್ರಿ ನಿಮ್ಗೆ?
ಏ ಕೈ ಹಿಡದೈತ್ರಿಪ್ಪ, ಅದ್ರ ಬಗ್ಗೆ ನಾವೇನೈತಿಲ್ಲ, ಬೇಕಾದಾಗ ಬಂದು ಕೇಳ್ರಿ ನೀವು, ಹೇಳ್ತೀವಿ.
ಹಾಂ ಹ್ಞೂ ರೀ.
ಕೈ ಹಿಡ್ದೈತಿ.
ಓಕೆ ಓಕೆ ರೀ.
ಹ್ಞೂ ಹ್ಞೂ ರೇಷ್ಮೆ ಒಳ್ಳೆ ಇದು, ಅದು
ರೇಷ್ಮೆ ಬಗ್ಗೆ
ಹಾಂ, ಒಳ್ಳೆಯ ನಿಮ್ಗೆ
ಒಳ್ಳೆ ಬೆಳೆ.
ಸರ್ಕಾರದವ್ರ ಅದನ್ನ ಮೋಸ ಹೇಳ್ತಾರ, ನೀವು ಬೆಳಕು ಮಾಡಾಕತ್ತೀರಿ.
ಹಾಂ
ಹೌದಲ್ರಿ? ಹಾಂ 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 ಹಾಂ.
ರೇಷ್ಮೆ
ಅಲ್ರಿ, ಹತ್ತು ಬೆಳೆ ಬರ್ತೈತೆ ಅದ.
ಹತ್ತು ಬೆಳೆ ಬರ್ತೈತೆ ರೀ.
ಹೌದು,
ಹಾಂ,
ಹತ್ತು ಬೆಳೆ ಬರ್ತೈತಿ ಅದ್ರಾಗ.
ಹಿಂದ ಕತ್ರಿ ಹಿಡ್ಕೊಂಡು ನಿಂತ್ರ ಹತ್ತು ಬೆಳೆ ಬರ್ತೈತೆ ಅದ.
ಹತ್ತು ಬೆಳೆ ಬರ್ತೈತೆ ರೀ.
ಹೌದು,
ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತಿದ್ರಿ ಏನಾರ?
ವರ್ಷಕ್ಕೆ ಹತ್ತು ಬ್ಯಾಚ್.
ಹತ್ತು ಬ್ಯಾಚ್ ರೀ.
ಹಾಂ, ಸೊಪ್ಪಿದ್ ರೊಕ್ಕ ಇದ್ದಂಗ.
ಹಾಂ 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 ಹಾಂ.
ಹಾಂ, ಇಪ್ಪತ್ತಿಂದ ಬೆಳೆ ಅದು.
ಸೊಪ್ಪು
ಇಪ್ಪತ್ತು ದಿನದ ಬೆಳೆ.
ಹೌದು, ಇಪ್ಪತ್ತಿಂದ ಬೆಳೆ ಯಾವ ಬರ್ತಾವು ರೈತರು?
ಹೌದು ಹೌದು ಹೌದು. ಹಾಂ, ನಿಜ ನಿಜ ರೀ.
ಹಾಂ, ಇಪ್ಪತ್ತಿಂದ ಕೊತ್ತಂಬರಿ ಬರ್ತೈತೇನ?
ಇಲ್ಲ ಇಲ್ಲ, ನಲ್ವತ್ತು ದಿನ ಬೇಕು ರೀ.
ಹಾಂ, ಮತ್ತು ಬೇಕು,
ಅದು ಬರ್ತೈತಿ ಫಸ್ಟ್.
ಹಾಂ, ಈಗ ಒಂದು ಒಂದು ಬ್ಯಾಚಿಗೆ ಎಷ್ಟು ಖರ್ಚಾಗತ್ತೆ ರೀ?
ಇದು ಬರುತ್ತೆ.
ನೂರು ಲಿಂಕ್ಸ್ ತಗೊಂಬರ್ತಿದ್ರಲ್ಲ, ಒಂದು ಬ್ಯಾಚಿಗೆ ಎಷ್ಟು ಖರ್ಚಾಕೈತೆ ರೀ?
ಹ್ಞೂ ಐದು ಸಾವಿರ ರೂಪಾಯಿ ಹುಳಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಇನ್ನಿತರ ಖರ್ಚು ಬರ್ತದೆ.
ಇನ್ನಿದ್ರೆ ಒಂದು ಏಳು ಸಾವಿರ ಹತ್ತು ಸಾವಿರ ರೂಪಾಯಿ ಖರ್ಚು ರೀ ಒಟ್ಟು.
ಸುಣ್ಣ ಮತ್ತು ಸ್ವಲ್ಪ ಔಷಧ
ಒಂದು ಹತ್ತು ಸಾವಿರ ಖರ್ಚು.
ಹತ್ತು ಸಾವಿರ ಆಗೋದಿಲ್ಲ, ಐದು ಒಂದು ಎರಡು ಏಳು, ಏಳರಿಂದ
ಹಾಂ ಹಾಂ ಹಾಂ, ಏಳು ಸಾವಿರ ಖರ್ಚು ರೀ. ಹ್ಞೂ,
ಆರು ಏಳು, ಆರು ಏಳಕ್ಕೆ ತೊಗೊಂಡ್ಬಿಡುತ್ತೆ.
ಏಳು ತೊಗೊಂಬರೋದು. ಆದಾಯ ಎಷ್ಟು ಮಾಡ್ತಿದ್ರಿ?
ಆದಾಯ ರೇಟ್ ಸಿಕ್ತಂದ್ರೆ ಏನೈತಲ್ಲ, ಒಂದು ಕ್ವಿಂಟಲ್ಗೆ ಮತ್ತೆ ಎಷ್ಟಾಗತ್ತೆ ನೋಡ್ರಿ.
ಹ್ಞೂ, ನಾಲ್ಕುನೂರು ರೂಪಾಯ್ದಂಗೆ ಹಿಡಿದ್ರೆ ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ರೀ.
ಹ್ಞೂ, ನಾಲ್ಕು ಸಾವಿರ ಆಯ್ತು.
ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆ ಗದಗ ತಾಲೂಕಿನ ಕಣಿವೆಸು ಗ್ರಾಮ ಗ್ರಾಮಕ್ಕೆ ಬಂದಿದ್ದೀವಿ. ಇವರು ಕಳೆದ ಹತ್ತು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಕಳೆದ ಹತ್ತು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಬನ್ನಿ ವೀಕ್ಷಕರೇ, ಈ ರೇಷ್ಮೆ ಕೃಷಿಯ ಕೃಷಿ ಅನುಭವದ ಮಾತುಗಳನ್ನ ಕೇಳೋಣ. ಹಾಂ, ನಮಸ್ಕಾರ ಏನಾರ.
ನಮಸ್ಕಾರ, ಮಂಜುನಾಥ್ ರೀ, ಮಂಜುನಾಥ್ ನಿಂಗಪ್ಪ ತಳವಾರ, ಹೊಸೂರು.
ಹಾಂ, ತಮ್ಮ ಹೆಸರು ಹೇಳ್ರಿ. ಮಂಜುನಾಥ್. ಹಾಂ, ಓಕೆ ರೀ. ಹೊಸೂರು ಗ್ರಾಮ, ಗದಗ ಜಿಲ್ಲೆ, ಗದಗ ತಾಲೂಕು.
ಹೌದು ಸರ್, ಗದಗ ಜಿಲ್ಲೆ, ಗದಗ ತಾಲೂಕು.
ಹಾಂ, ಓಕೆ. ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರಕೊಂತೀರಿ?
ಹತ್ತು ವರ್ಷ ಆತು ಸರ್.
ಹತ್ತು ವರ್ಷ ಆತಲ್ಲ.
ಹೌದು.
ಹೇಗೆ ಅನಿಸಿದೆ ಸರ್?
ಎಷ್ಟು ಚಲೋ ಐತ್ರಿ, ಚಲೋ ಐತಿ.
ಚಲೋ ಆಗಿಲ್ಲ? ಹಾಂ.
ಹೊಳ್ಳಿ ಪ್ಲಾ ಪ್ಲಾಟ್ ತೆಗಿಬೇಕಂತಂದ್ರಿ ನೀವು.
ಹ್ಞೂ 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 ಹ್ಞೂ
ಪ್ಲಾಟ್ ಅದು ಏಜ್ ಆಗಿತ್ತು, ಹಂಗಾಗಿ ತೆಗೆದ್ವಿ.
ಹಾಂ, ತೆಗೆದ್ರೇನು ರೀ?
ಹ್ಞೂ, ತೆಗೆದ್ವಿ.
Okay okay.
ಹ್ಞೂ ಹ್ಞೂ ಹಾಂ, ನಾ ಹತ್ತು ವರ್ಷದ ಮೇಲೆ ಆಗಿತ್ತು ಅದು, ಹಂಗಾಗಿ ತೆಗೆದ್ವಿ.
ಈಗ ಈ ಕಡೆ ಇದಲ್ಲ, ಇನ್ನು ತೆಗೆದಿರಿ ಈಗ? ಹಾಂ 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 ಹಾಂ. ಮತ್ತೆ ವಾಪಸ್ ಹಚ್ಬೇಕು ರೀ?
ವಾಪಸ್ ಇಲ್ಲಿ ಐತಲ್ರಿ, ಹೊಸ ಪ್ಲಾಟ್ ಮಾಡ್ಕೊಂಡೇನಿ.
ಹಾಂ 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 ಹಾಂ.
ರೇಷ್ಮೆ ರೇಷ್ಮೆ ಚಲೋ ಕೈ ಹಿಡಿತೈತಿ.
ಕೇಳಿದಲ್ಲ.
ಹಾಂ, ಕೈ ಹಿಡ್ದೈತಿ.
ಹಾಂ, ಈ ಎರಡು ಸಾವಿರ ಹನ್ನೆರಡು ಹದಿಮೂರಾಗ ಹಚ್ಚಿರಿ ನೀವು.
ಹ್ಞೂ,
ಮೊದಲು ಹಚ್ಬೇಕಾದ್ರೆ ಎಷ್ಟು ಎಕರೆ ಹಚ್ಚಿದ್ರಿ ಸರ್?
ಮೊದಲ ಮೂರು ಎಕರೆ ಹಚ್ಚಿದ್ರು ನಾವು, ಒಂದು ಎಕರೆ ಹಚ್ಚಿದ್ದಿದ್ದ ಪ್ಲಾ ಇದು ನೆಕ್ಸ್ಟ್ ಪ್ಲಾಟ್ ಆಗೈತೆ ರೀ ಈಗ.
ಹ್ಞೂ ಹ್ಞೂ ರೀ. ಹೌದನ್ರಿ?
ಹೌದು ಹೌದು.
ಅದನ್ನು ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಪ್ಲಾಟ್ ಮಾಡಿದ್ರಿ ಇದ್ರಾಗ.
ಮತ್ತು ಹಾಂ, ಮತ್ತೆ ಇದನ್ನ ನೆಕ್ಸ್ಟ್ ಮಾಡ್ಕೊಂಡೇನಿ ರೀ. ಇದು ಮಾ ಭಾಳ ದಿನದ ಐತಲ್ಲ, ಹಂಗಾಗಿ ತೆಗೆದೆ ನಾನು.
ಹಾಂ ಹಾಂ. ಅದು ಹಿಂದ್ಗಡೆದು ಭಾಳ ದಿನ ಇತ್ತು, ತೆಗೆದ್ಬಿಟ್ರಿ ಅದನ್ನು.
ಭಾಳ ದಿನ ತೆಗೆದೆ ನಾನು.
ಹಾಂ, ಸರಿ ಸರಿ ಸರಿ, ಓಕೆ. ಈಗ ಮೊದಲು ಎಷ್ಟು ಎಕರೆ ಹಚ್ಚಿದ್ರಿ? ಮೂರು ಮೂರು ಎಕರೆ ಅಲ್ಲ?
ಹೌದು.
ಹಾಂ, ಮೂರು ಎಕರೆ ಹಚ್ಚಿದಾಗ ನಿಮ್ಗೆ ಏನಾರ ಇದು ಇತ್ತನ್ರಿ ಸರ್, ಹೆಂಗೆ ಬರ್ತಪ್ಪ ಇದು ಅನ್ನೋದು? ಯಾಕಂದ್ರೆ ಮೊದಲೇ ಮೊದಲೇ ಸರ್ ಹಚ್ಚಕೊಂಡಿದ್ರಲ್ಲ, ಏನರ ಮನಸ್ಸಿನ ತಳಮಳ ಇತ್ತನ್ರಿ?
ಹ್ಞೂ, ತಳಮಳ ಏನಿದ್ದಿದ್ದಿಲ್ಲ ರೀ, ಕುಂಬಾರ ಸಾಹೇಬ್ರು ಅಂತ ಹೇಳಿದ್ರು ನಮ್ಗೆ ಸಾಹೇಬ್ರು.
ಹ್ಞೂ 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 ರೀ.
ಹ್ಞೂ, ಇದೇ ಫಸ್ಟ್ ಪ್ಲಾಟ ಹಾಕಿದ್ವಿ.
ಹ್ಞೂ ಹ್ಞೂ ರೀ.
ಇದನ್ನು ಹಾಕ್ಕೊಂಡು ಏನೈತಲ್ಲ, ಇಲ್ಲಿ ದೇವಿ ಸಂಬಂಧ ಬಂದಿದ್ರು ಅವರು. ಇಲ್ಲಿ ಮತ್ತು ಬಂಡಿ ಒಡ್ಡರ್ ಅಂತೇಳಿ ಮಾಡಿದ್ರು.
ಹ್ಞೂ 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 ರೀ.
ಅವ್ರೇನು ಬೆಳೆನೇ ತೆಗಿಲಿಲ್ಲ. ಹ್ಞೂ, ಅವ್ರು ಮಾಡಿದ್ರಲ್ಲ, ನಿಮ್ದು ಇಷ್ಟೆಲ್ಲ ಭೂಮಿ ಐತಪ್ಪ, ನೀವು ಯಾಕೆ ಮಾಡಬಾರ್ದು ಇದನ್ನು ಅಂತೇಳಿ ಅಂತಂದ್ರು.
ಓಕೆ. ಹ್ಞೂ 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 ಹ್ಞೂ
ಅವರು ಇಲ್ಲಿ ಬಂದು ಇದು ಮಾಡಿದಾಗ ಏನೈತಲ್ಲ, ನಾವು ಇದನ್ನೇನು ಪ್ರಿನ್ಸ್ ಹಾಕಿದ್ದು ಇದನ್ನು. ಹ್ಞೂ ಆ ಇದನ್ನ ಏನು ಮಾಡಿದ್ದಿಲ್ಲ ನಾವು, ರೇಷ್ಮೆ ಅನ್ನೋದು ಅಂತ ಒಂದು ವಿಷಯನ ಗೊತ್ತಿದ್ದಿಲ್ಲ ನಮ್ಗೆ, ಕಲ್ಪನೆ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ರೀ. ಹಾಂ, ಕಲ್ಪನೆ ಇದ್ದಿದ್ದಿಲ್ಲ.
ಅವ್ರು ಬಂದು ಏನೈತಲ್ಲ ನಮ್ಗೆ, ಇಲ್ಲ ಇಷ್ಟು ಭೂಮಿ ಐತಿ ಯಾಕೆ ಮಾಡಬಾರ್ದು ನೀವು ಒಂದು ಕಡೆ ಮಾಡಿರಿ ಅಂತ ಅಂದಾಗ ಇದೇ ಪ್ಲಾಟ್ಗೆ ಮಾಡಿದ್ವಿ ನಾವು.
ಹಾಂ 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 ಮಾಡಿದ್ರಿ.
ಹಾಗಾಗಿ ಒಳ್ಳೆ ಇಳುವರಿ ಬಂತು.
ಹಾಂ, ಮೂರು ಮೊದಲು ಮೂರು ಎಕರೆ ಹಾಕಿದಾಗ ಎಷ್ಟು ಲಿಂಕ್ಸ್ ಹಾಕಿದ್ರಿ ಮೊದಲು ಸ್ಟಾರ್ಟಿಂಗ್?
ಹ್ಞೂ ಅಷ್ಟು ಹಾಕಿಲ್ಲ ನಾವು, ಮೂರು ಎಕರೆ ಏಕದಮ್ ಮಾಡಿಲ್ಲ, ಒಂದು ಎಕರೆ ಮಾಡೀವಿ ನಾವು, ಒಂದು ಎಕರೆ ಮಾಡೀವಿ ನಾವು.
ಹಾಂ ಹಾಂ, ಒಂದು ಎಕರೆ ರೀ. ಹಾಂ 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 ಹೌದು ಹೌದು ಹೌದು.
ಅವ್ರು ಹೇಳಿಂದ ಸಲಹೆ ಕೊಟ್ಟಿಂದ ಅದು ಸಾಧಕ ಬಾಧಕ ನೋಡ್ಕೋಬೇಕಲ್ಲ. ಒಮ್ಮಕ್ಕಳಿಗೆ ಹತ್ತು ಎಕರೆ ಅಂತ ನಾವು ಹತ್ತು ಎಕರೆ ಮಾಡ್ಕೊಂಡು ನಾವೇನು ಮಾಡ್ಬೇಕು, ಅದ್ರದ್ದು ಸಾಧಕ ಬಾಧಕ ನೋಡ್ಕೋಬೇಕಲ್ಲ.
ಹಾಂ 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 ಓಕೆ ಓಕೆ.
ನೋಡ್ಕೊಂಡು ಏನಾಯ್ತಲ್ಲ, ಒಂದು ಎಕರೆ ಮಾಡಿದ್ವಿ ನಾವು.
ಹಾಂ ಹ್ಞೂ ಹ್ಞೂ ರೀ.
ಒಂದು ಎಕರೆ ಮಾಡಿದ್ವಿ. ಒಂದು ಎಕರೆದಾಗ ನಾವು ಬೆಳೆ ಇಟ್ಕೊಂಡು ಇದೇ ಮನ್ಯಾಗ, ಹ್ಞೂ ಇದೇ ಮನ್ಯಾಗ ಇಪ್ಪತ್ತು ಮೂವತ್ತು ಸೈಜ್ ಇದೆ.
ಹ್ಞೂ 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 ಇದೇ ಮನ್ಯಾಗ ರೀ. ಹಾಂ ಹಾಂ ಇಪ್ಪತ್ತು ಮೂವತ್ತು ಸೈಜ್.
ಹೌದು, ಒಂದು ನೂರು ಲಿಂಕ್ಸ್ ಬೆಳೆಸ್ತೀನಿ ರೀ.
ಎಷ್ಟು ಲಿಂಕ್ಸ್ ಬೆಳೆಸ್ತೀರಿ ಸರ್ ಇದ್ರಾಗ? ನೂರು ಲಿಂಕ್ಸ್.
ಹೌದು.
ಹಾಂ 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 ಹಾಂ
ಹ್ಞೂ ಒಂದು ಹತ್ತರ ಮಟ್ಟ ತೆಗ್ದೀನಿ ರೀ ನಾನು ಇದ.
ಒಂದು ಹತ್ತು, ಒಂದು ಕ್ವಿಂಟಲ್ ಹತ್ತು ಕೆ ಇದನ್ನು ಮಾಡ್ರೆ.
ಹೌದು. ಹಾಂ, ಇಷ್ಟೇ ಇಷ್ಟ ಪ್ಲಾಟ್ಗೆ ರೀ.
ಹಾಂ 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 ಹ್ಞೂ ರೀ.
ಈಗೇನು ವಿಡಿಯೋ ಮಾಡಿರಲಿ ನೀವು, ಇಷ್ಟು ಪ್ಲಾಟಿಗೆ ಏನೈತಲ್ಲ ಒಂದು ಹತ್ತು ತೆಗ್ದೇನಿ ನಾ.
ಹಾಂ ಹಾಂ ಹೌದಲ್ಲ.
ಹ್ಞೂ ಒಂದು ಕ್ವಿಂಟಲ್ ಹತ್ತು ಕೆ ಜಿ ತೆಗ್ದೇನಿ.
ಹಾಂ ಸರಿ ಸರಿ.
ಹ್ಞೂ
ಈ ಮೊದಲು ಕಡ್ಡಿ ನಾಟಿ ಮಾಡಿದ್ದೇನು ರೀ, ಹೆಂಗೆ ರೀ ಇದು ಕಡ್ಡಿ?
ಇಲ್ಲ ಇಲ್ಲ, ಹಗಿನ ಮಾಡ್ಕೊಂಡಿದ್ರಿ.
ಅಗಿನ ತೊ
ಹಗಿನ ಅಂದ್ರೆ ಮುಂಡ್ರಿಗೆ ಹೋಗಿ ಹಗಿ ತಂದಿದ್ವಿ ನಾವು. ಸರ್ ಅಲ್ಲೇ ಕೊಡ್ಸಿದ್ರೆ ರೂಪಾಯಿಗೆ ಒಂದು ಐವತ್ತು ಪೈಸೆಗೆ ಒಂದು ಹಗಿ ಇತ್ತು ಅವತ್ತಿನ ದಿನ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಅವಾಗ.
ಹೌದು ಹೌದು, ಐವತ್ತು ಪೈಸೆದಾಗ ಒಂದು ಹಗಿ.
ಹಾಂ ಹ್ಞೂ ರೀ.
ಇವರು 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 ಸಾಹೇಬ್ರು ಇದ್ರು ನಮಗೆ,
ಯಾರು ರೀ?
ದೊಡ್ಡ ಸಾಹೇಬ್ರು ಇದ್ರಪ್ಪ ಅವರು, ಮರ ಕುಂಬಾರ ಸಾಹೇಬರು ಇದ್ದಾಗ ಹಿರೇಮಠ ಸಾಹೇಬ್ರು ಅಂತೇಳಿ.
ಹ್ಞೂ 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 ರೀ.
ಹ್ಞೂ ಹಾಂ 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 ಕುಂಬಾರ ಸಾಹೇಬ್ರ ಮೇಲೆ ಅವರು ಹಿರೇಮಠ ಸಾಹೇಬ್ರು ಅಂತೇಳಿ ಮುಂಡ್ರಿಗೆ ಅವ್ರದ್ದು.
ಅವರು ನಿಮ್ಗೆ ಇದು ಮಾಡಿದ್ರಿ, ಸಲಹೆಗಳನ್ನ ಕೊಟ್ರಿ, ಹಿಂಗೆ ಮಾಡಿರಿ. ಹಾಂ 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 ಹಾಂ
ಅವ್ರು ಏನಾಯ್ತಲ್ಲ, ಇಲ್ರಿಪ್ಪ ಮತ್ತು ನೀವು ಮಾಡ್ಕೊಂಡು ಹೋಗ್ರಿ, ಚಲೋ ಆಗುತ್ತೆ, ಒಳ್ಳೇದಾಗತ್ತೆ ಇದು ಅಂತಂದು ಹೇಳಿದ್ರು ನಮ್ಗೆ. ಆ ಪ್ರಕಾರ ಏನಾಯ್ತಲ್ಲ, ನಾವು ಹೋಗಿ ಇದನ್ನು ಮಾಡ್ಕೊಂಡು ಬಂದ್ವಿ.
ಹ್ಞೂ
ಅಲ್ಲಿಗೆ ಹೋಗಿ ನಮ್ಮ ಕುಂಬಾರ ಸಾಹೇಬ್ರ ಹಗಿ ಕೊಡ್ಸಿದ್ರು ನಮ್ಗೆ ಐವತ್ತು ಪೈಸೆಗೆ ಒಂದು ಅದ್ರ ಅಮೌಂಟ್ ಕಟ್ಟಿದ್ವಿ.
ಹ್ಞೂ ಹ್ಞೂ ರೀ. ಹಾಂ
ಹಗಿ ತೊಗೊಂಬಂದು ರಿಕ್ಷಾದಾಗ ತೊಗೊಂಬಂದು ಹಗಿ ಹಚ್ಕೊಂಡು ಇದನ್ನು ಮಾಡ್ಕೊಂಡು ಬೆಳೆ ಇಟ್ಕೊಂಡ್ವಿ.
ಹಾಂ ಹ್ಞೂ ರೀ.
ಇದ್ರಾಗ ಒಂದು ಹತ್ತರ ಮಟ್ಟ ತೆಗ್ದೀನಿ ರೀ.
ಹಾಂ ಹಾಂ ಒಂದು ಹತ್ತು ಮಟ್ಟ.
ಹಾಂ ಹ್ಞೂ
ಓಕೆ. ಏ ಸ್ಟಾರ್ಟಿಂಗಿಂದ ಎಷ್ಟು ಸ್ಟಾರ್ಟಿಂಗ್ ಎಷ್ಟು ಲಿಂಕ್ಸ್ ಹಾಕಿದ್ರಿ ತಮ್ಮ ಅಂದಾಗ?
ಹಾಂ
ಎಷ್ಟು ಲಿಂಕ್ಸ್ ತಗೊಂಬಂದ್ರಿ, ಎಷ್ಟು ಹುಳಗಳು ತಗೊಂಬಂದಿದ್ರಿ?
ಸ್ಟಾರ್ಟಿಂಗ್ ಫಸ್ಟ್ ಹಚ್ಚಿದಾಗ ಏನೈತಲ್ಲ, ಅರವತ್ತು ಲಿಂಕ್ಸ್ ಅಷ್ಟ ತೆಗೆದ್ರಿ.
ಹ್ಞೂ ರೀ. ಅರವತ್ತು ಅರವತ್ತು ಲಿಂಕ್ಸ್ ಅಷ್ಟೇ ರೀ.
ಹಾಂ, ಅರವತ್ತು ಲಿಂಕ್ಸ್ ಅಷ್ಟ.
ಹಾಂ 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 ಅರವತ್ತಕ್ಕೆ ಅರವತ್ತು ಬಂತು ರೀ.
ಹ್ಞೂ ಅರವತ್ತಕ್ಕೆ ಅರವತ್ತು ತೆಗೆದೆ. ಹಾಂ, ಅರವತ್ತು ತೆಗೆದೆ. ಮತ್ತೆ ಮುಂದೆ ಡೆವಲಪ್ ಆಗುತ್ತೆ ಗಿಡ.
ಹಾಂ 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 ಹಾಂ
ಹಾಂ, ಹಂಗೆ ಹೆಚ್ಚಿಗೆ ಹಾಕೊಂತ ಹಾಕೊಂತ ಹೋಗುತ್ತೆ, ಬ್ರ್ಯಾಂಚ್ ಹೆಚ್ಚಿಗೆ ಹಾಕೊಂತ ಹೋಗು.
ಹೌದು ಹೌದು ರೀ. ಹಾಂ ಹಾಂ
ಹ್ಞೂ ಒಕ್ಕಲು ಹೆಚ್ಚಿಗೆ ಹಾಕೊಂತ ಹೋಗು.
ಹ್ಞೂ ರೀ.
ಹಾಕಿ ಸೊಪ್ಪು ಹೆಂಗೆ ಇರ್ತೈತೆ ಹಂಗೆ ತರೋದು ನಾವು. ಬಣವಿ ಹೆಂಗೆ ಒಟ್ಟು ಅದು ಒಂದು ಬಣವಿ ಉಟ್ಕೊಂತೀವಿ, ಎಷ್ಟು ದನ ಮೇಯ್ತೈತೆ ಅನ್ನೋ ಒಂದು ಒಂದು ಉದ್ದೇಶ ಇರ್ತೈತೆ.
ಹಾಂ ಓಕೆ. ಹ್ಞೂ ರೀ. ಹ್ಞೂ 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 ಹ್ಞೂ
ಹಾಂ, ಇಷ್ಟು ದನ ಮೇಯ್ತೈತಿ, ನಾಲ್ಕು ದನ ಮೇಯ್ತೈತೆ ಅಂದ್ರೆ ಅದಕ್ಕೆ ಒಂದು ಬಣವಿ ಅದಕ್ಕೆ ತಕ್ಕಂಥದ್ದು ಕಟ್ಟಬೇಕಾಗತ್ತೆ. ಇದು ಬ್ರಾಂಚ್ ಹೆಂಗೆ ಹೆಂಗೆ ಜಾಸ್ತಿ ಆಗುತ್ತೆ ಹಂಗೆ ಹಂಗೆ ನಾವು ಜಾಸ್ತಿ ಮಾಡ್ಕೋಬೇಕಾಗತ್ತೆ.
ಓಕೆ ಓಕೆ. ಜಾಸ್ತಿ ಮಾಡ್ಕೊಬೇಕಾಗುತ್ತೆ.
ಜಾಸ್ತಿ ಮಾಡ್ಕೊಂಡಾಗ ಏನೈತಲ್ಲ, ಆವಾಗ ಫಸ್ಟಿಗೆ ಅರವತ್ತು ಹಾಕಿದ್ವಿ.
ಹಾಂ
ಆಮೇಲೆ ಅಂತಲ್ಲ ನೆಕ್ಸ್ಟ್ ನೂರ ಹಾಕಿದ್ವಿ ನಾವು.
ಹಾಂ ನೂರ ಹಾಕಿದ್ರಿ.
ನೂರ ಹಾಕಿದ್ವಿ, ನೂರಕ್ಕೆ ನೂರ ತೆಗೆದ್ವಿ.
ನೂರು ನೂರ ಬಂತು.
ಹಾಂ, ಆಮೇಲೆ ನೂರ ಹತ್ತು ತೆಗೆದೆ ನಾನು.
ಹಾಂ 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 ಓ ಪರವಾಗಿಲ್ಲ ರೀ.
ಲಾಸ್ಟ್ ಅಲ್ಲಿ ಮಟ್ಟ ರೀಚ್ ಆಗೇನಿ ರೀ.
ಅಲ್ಲಿ ಮಟ ರೀಚ್ ಆಗಿದ್ರಿ.
ಹಾಂ, ಒಂದು ನೂರು ಲಿಂಗ್ಸಿಗೆ ನೂರ ಹತ್ತರ ಮಟ್ಟ ರೀಚ್ ಆಗಿ
ಎಷ್ಟು ಎಷ್ಟು ನೂರು ನೂರು ಲಿಂಕ್ಸ್ ಹಾಕಕ್ಕೆ ಎಷ್ಟು ಎಕರೆ ಹಾಕಿದ್ರಿ ಅವಾಗ ರೇಷ್ಮೆ? ಎಷ್ಟು ಹಾಕಿ?
ಅಷ್ಟೇ, ಒಂದೇ ಎಕರೆದಾಗ.
ಒಂದು ಎಕರೆ ಒಳಗೆ?
ಹೌದು. ಹ್ಞೂ ಒಂದು ಕ್ವಿಂಟಲು ಹತ್ತು ಕೆ ಜಿ ತೆಗ್ದೆ ನಾನು.
ವಾ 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 ತೆಗೆದ್ರಿ.
ಹ್ಞೂ ತೆಗ್ದೆ.
ಹಾಂ ಹಾಂ ರಾಮನಗರಕ್ಕೆ ಹೋಗ್ಯಾರಿ.
ರಾಮನಗರಕ್ಕೆ ಹೋಗಿ ಮಾರ್ಕೊಂಬಂದೆ. ಹ್ಞೂ
ಹತ್ತು ವರ್ಷದೊಳಗೆ ನಿಮ್ಗೆ ಹೈಯೆಸ್ಟ್ ರೇಟ್ ಯಾವ ಸಿಕ್ಕೈತೆ ರೀ ಸರ?
ಹ್ಞೂ ಹೈಯೆಸ್ಟ್ ನಾಲ್ಕುನೂರು ರೂಪಾಯಿ ಸಿಗತ್ತೆ ರೀ. ಹ್ಞೂ, ಹೌದು ಹೌದು, ನಾಲ್ಕುನೂರು ರೂಪಾಯಿ ರೇಟ್ ಸಿಕ್ಕೈತೆ ನಮ್ಗೆ.
ನಾಲ್ಕುನೂರು ಹತ್ತು ವರ್ಷದೊಳಗೆ. ಹಾಂ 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 ನಾಲ್ಕುನೂರು ರೂಪಾಯಿ ರೇಟ್ ಸಿಕ್ಕೈತೆ ರೀ.
ಹ್ಞೂ, ಇತ್ತಿತ್ತಾಗ ಏನೈತಲ್ಲ, ಮತ್ತು ಇದು ಪ್ಲಾಟ್ ಹಳೇದಾಗದಕ್ಕೆ ಅದ್ರ ಸಂಬಂಧ ಅದನ್ನು ತೆಗ್ಸ್ಕೊಂಡು ಇದನ್ನು ಹೊಸ ಪ್ಲಾಟ ಇಟ್ಕೊಂಡು ಮತ್ತು ಹೊಳ್ಳಿ ರಿಟರ್ನ್ ಬಂದೀವಿ ನಾವು.
ತೆಗೆದ್ರಿ. ಹಾಂ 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 ಹಾಂ
ನಾವು ರಿಟರ್ನ್ ಬರೋಕೆ ಆಗೋದಿಲ್ಲ, ಅದನ್ನು ಅದು ಬರತ್ತೆ.
ಹಾಂ ಹಾಂ ಅದು ಬರುತ್ತೆ. ಹಾಂ ಹಾಂ ನೀವು ಬರಲ್ಲ.
ರೇಷ್ಮೆ ಬೆಳೆ ರಿಟರ್ನ್ ಬರುತ್ತೆ, ನಾವು ಬರಲ್ಲ. ಹಾಂ, ನಾವು ಯಾಕೆ ನಡ ಪಡ ಎಲ್ಲ ಕೆಲಸ ಭಾಳ ಐತಿ, ಪ್ರಾಫಿಟನ್ನು ಹಂಗೈತಿ.
ಹ್ಞೂ ಕೆಲಸ ಭಾಳ ಆಗಿಲ್ಲ.
ಹ್ಞೂ, ಹೌದು.
ಹ್ಞೂ ಪ್ರಾಫಿಟ್ ನಂಗೆ ಆಗಿರಿ. ಎಷ್ಟು ಆದಾಯ ಮಾಡಿರಿ ಸರ್ ಹತ್ತು ವರ್ಷದೊಳಗೆ? ಒಂದು ವರ್ಷಕ್ಕೆ ಎಷ್ಟು ಆದಾಯ ತೆಗಿತಿದ್ರಿ ಖರ್ಚು ವೆಚ್ಚ ತೆಗೆದು?
ಖರ್ಚು ವೆಚ್ಚ ತೆಗೆದು ಒಂದು ಎಂಟರ ಮಟ್ಟ ತೆಗಿಬೋದು,
ಎಂಟು ಎಂಟು ಲಕ್ಷದವರೆಗೆ ಆದಾಯ ಮಾಡ್ಬೋದು.
ಎಂಟು ಲಕ್ಷ ಅದೇ ಮಾಡ್ಬೋದು
ಹ್ಞೂ ಎಷ್ಟು ಎಕರೆ ಒಳಗೆ ರೀ?
ಒಂದೇ ಎಕ್ರೆದೊಳಗೆ.
ಒಂದು ಎಕರೆದೊಳಗೆ.
ಹ್ಞೂ
ಹ್ಞೂ ಪರವಾಗಿಲ್ಲ ರೀ ಸರ್.
ಹ್ಞೂ ಮಾಡ್ಬೋದು.
ಹತ್ತು ವರ್ಷದಾಗ ಕೃಷಿ ಮಾ ಹ್ಞೂ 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 ರೀ.
ಅಂದ್ರೆ ಬೆಳೆ ಬರ್ತಾವಲ್ಲ ರೀ, ಹಿಂದೆ ಕತ್ರಿ ಹಿಡ್ಕೊಂಡು ನಿಂತ್ವಿ ಅಂದ್ರೆ ಹತ್ತು ಬೆಳೆ ಬರ್ತಾವೆ.
ಹತ್ತು ಬೆಳೆ ಬರ್ತಾವೆ ರೀ.
ಹಿಂದೆ ಕತ್ರಿ ಹಿಡ್ಕೋಬೇಕು ಅಂದ್ರೆ ಈಗ ಈ ಪ್ಲಾಟ್ನಿಂದ ಸೊಪ್ಪು ಕಟ್ ಮಾಡ್ಕೊಂಡು ಆಗ ಕಟ್ ಮಾಡ್ಬೇಕು ಅದನ್ನು.
ಹಾಂ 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 ಓಕೆ ಓಕೆ.
ಹೌದು, ಮತ್ತೆ ಇಮಿಡಿಯೇಟ್ಲಿ ಕೆಲಸ ಮಾಡಿದ್ರೆ ಹಂಗೆ ಆಕೈತಿ. ಅದನ್ನ ಮತ್ತೆ ಮಾರ್ಕೊಂಬಂದು ರೊಕ್ಕ ಅದಾವ ಅಂತಂದು ಮತ್ತೆ ಡಿಲೇ ಮಾಡಿದ್ವಿ ಅಂದ್ರೆ ಆಗೋದಿಲ್ಲ.
ಹ್ಞೂ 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 ಆಗೋದಿಲ್ಲ.
ಹ್ಞೂ, ಅವತ್ತಿನ ಕೆಲಸ ಅವತ್ತ ಮಾಡ್ಕೋಬೇಕು. ಹ್ಞೂ, ಹೌದು ಹೌದು.
ಹಾಂ ಅಂದ್ರೆ ಚಲೋ ರೀ ಇದು.
ಮತ್ತೆ ಹ್ಞೂ, ಈಗ ಅದ್ರ ಕೆಲಸ ಮುಗಿದಿಂದ ಏನದಲ್ಲ ಕಟ್ ಮಾಡ್ಕೊಂಡ್ರೆ ಅದು ಮತ್ತೆ ಸಿಗ್ಯಾಕ ದಾರಿ ಆಗ್ಬಿಡುತ್ತೆ ಅದು.
ಹ್ಞೂ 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 ಹೌದು ರೀ, ಹೌದು ಹೌದು ಹೌದು.
ಹ್ಞೂ, ಇಲ್ಲತ್ತಂದ್ರೆ ಆಗೋದಿಲ್ಲ. ಅದನ್ನ ಮತ್ತೆ ಇನ್ನೊಂದು ಮುಂದುವರ್ಸ್ ಮಾಡ್ತೀನಿ ನಾನು ಅದನ್ನ ಅಂತಂದ್ರೆ ಆವಾಗ ಮತ್ತೆ ಕೊಡ್ತೈತೆ ಅದು.
ಆಗೋದಿಲ್ಲ. ಹಾಂ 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 ಹಿಂಗೆ ರೀ.
ಹಾಂ, ಮತ್ತು ಅವಾಗ ಮತ್ತೆ ಇದು ಕೊಡ್ತೈತಿ.
ಹ್ಞೂ ಹಾಂ
ಅದು ಫಲ ಅಂದ್ರೆ ಆ ಫಲದ್ದು ಹಂಗೈತೆ ಅದು.
ಹೌದಲ್ಲ ರೀ.
ಹ್ಞೂ, ಅದನ್ನು ಕಟ್ ಕಟ್ ಏ ಕೈ ಹಿಡ್ದೈತ್ರಪ್ಪ.
ಒಟ್ಟು ರೇಷ್ಮೆ ನಿಮ್ಮ ಕೈ ಹಿಡ್ದೈತೆ ರೀ.
ಹ್ಞೂ, ರೇಷ್ಮೆ ನಾನು ವೀಕ್ ಆದಿದ್ದಕ್ಕೆ ರೇಷ್ಮೆ ಬಿಡಾಕತ್ತೀನಿ ನಾನು.
ಹಾಂ ಹ್ಞೂ ಹೌದಲ್ಲ ರೀ.
ಯಾಕಂದ್ರೆ ಮಾಡಕ್ಕೆ ನನಗೆ ಆಗವಲ್ದು, ನೀಗವಲ್ದು. ಹ್ಞೂ, ಹಾಗಾಗಿ ನನಗೆ ಎಷ್ಟು ನೀಗತ್ತೆ ಅಷ್ಟು ಇಟ್ಕೊಂಡೀನಿ, ಉಳ್ದದ್ದು ಅದು ಪ್ಲಾಟ್ ಹಳೇದಾದಕ್ಕೆ ತೆಗ್ದೀನಿ.
ನೀವಲ್ದು. ಹ್ಞೂ ಪಾಪ ಅಷ್ಟು ಇಟ್ಕೊಂಡ್ರಿ. ಹಾಂ
ಹ್ಞೂ, ನನಗೆ
ಹಾಂ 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 ಈ ಶೆಡ್ ಎರಡು ಸಾವಿರ ಹನ್ನೆರಡು ಹದಿಮೂರರಾಗ ಕಟ್ಸಿರಿ ಇದನ್ನು.
ಹಾಂ ಕಟ್ತೀನಿ.
ಹಾಂ ಎಷ್ಟು ಬಂತ್ರಿ ಖರ್ಚು ಅವಾಗ ಇದಕ್ಕೆ?
ಇದಕ್ಕೆ ಅವಾಗ ಒಂದು ಲಕ್ಷ ರೂಪಾಯಿ ಬಂದಿತ್ತು ರೀ.
ಒಂದು ಲಕ್ಷ ರೂಪಾಯಿ ಗೋ ಇದು ರೀ ಕೃ ರೇಷ್ಮೆ ಇಲಾಖೆಯಿಂದ
ರೇಷ್ಮೆ ಇಲಾಖೆ ಅಂತ ಒಂದು ಅರವತ್ತು ಸಾವಿರ ರೂಪಾಯಿ ಬಂದಿತ್ತು.
ಅರವತ್ತು ಸಾವಿರ ರೂಪಾಯಿ ಬಂತು.
ಹ್ಞೂ,
ಅದೊಂದು ಅನುಕೂಲ ಐತ್ರಿ.
ಅನುಕೂಲ ಆತು, ಅನುಕೂಲ ಆಯ್ತು.
ಹಾಂ ಪರವಾಗಿಲ್ಲ ರೀ. ಸಸಿ ಹಚ್ಚಕ್ಕೆ ಕೊಟ್ರೇನು ರೀ?
ಹಾಂ, ಸಸಿ ಹಚ್ಚಕ್ಕೆ ಐತಿ.
ಹಾಂ ಅದಕ್ಕೂ ಎಷ್ಟು ಕೊಟ್ರಿ ಅವಾಗ?
ಸಸಿ ಹಚ್ಚಕ್ಕೆ ಅವಾಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಇತ್ತು ರೀ ಅವಾಗ.
ಹೌದಲ್ಲ.
ಹ್ಞೂ,
ಅಂದ್ರೆ ಎಷ್ಟು ಒಂದು ಒಂದು ಎಷ್ಟು ಒಂದು ಒಂದು ಏಯ್ಟಿ ಪರ್ಸೆಂಟೇಜ್ ಸಹಾಯ ಮಾಡ್ತಾರೆ ರೀ ಅವ್ರು.
ಸಹಾಯ ಸಹಾಯ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ
ಹೌದಲ್ಲ ರೀ. ಒಂದು ಇಪ್ಪತ್ತು ಪರ್ಸೆಂಟೇಜ್ ನಾವು ಹಾಕ್ಬೇಕು.
ಹಾಕ್ಬೇಕು ಹಾಕ್ಬೇಕು ಅಷ್ಟು ಹಾಕ್ಬೇಕು.
ಹಾಂ ಕೈ ಹಿಡಿತಾರಲ್ಲ ರೀ.
ಕೈ ಹಿಡಿತಾರೆ ಅವ್ರು ನಮಗೆ. ಹ್ಞೂ, ರೇಷ್ಮೆ ಏನೈತಲ್ಲ ಒಳ್ಳೇದೈತಿ.
ಹಾಂ ಒಳ್ಳೇದೈತಿ.
ಅದನ್ನು ಏನೈತಲ್ಲ ಪ್ರತಿಯೊಬ್ಬರು ಮಾಡ್ಕೊಂಡು ಹೋದ್ರೆ ಸಣ್ಣ ಭೂಮಿ ಇದ್ದಾರೆ ಚಲೋ ಆಕೈತಿ, ಏನು ಅಡ್ಡಿಲ್ಲ, ಮಾಡ್ಕೊಂಡು ಹೋಗಕ್ಕೆ ಅಡ್ಡಿಲ್ಲ.
ಹ್ಞೂ ಹ್ಞೂ ಚಲೋ ಆಗತ್ತಲ್ಲ. ಹ್ಞೂ ಹ್ಞೂ ಹಾಂ ನೋಡಿದ್ರಲ್ಲ ರೈತ ಬಂದರೆ ನಮ್ಮ ಮಂಜುನಾಥ್ ತಳವಾರನ್ನರ ಇದ್ರ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟರು. ಅವ್ರ ಹೃತ್ಪೂರ್ವಕ ಧನ್ಯವಾದಗಳು. ಇವರ ಕೃಷಿ ಅನುಭವದ ಮಾತುಗಳು ನಿಮ್ಗೆ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ಹಾಂ ಯಾಕಂದರೆ ಒಬ್ಬರು ಕೃಷಿ ಅನುಭವದ ಮಾತುಗಳಿದಾವಲ್ಲ, ಇನ್ನೊಬ್ರಿಗೆ ಬಂಡವಾಳ ಆಗುತ್ತೆ. ಅವ್ರು ಹೇಳಿದ್ರು ರೇಷ್ಮೆ ಕೃಷಿ ನಮ್ಮ ಕೈ ಹಿಡ್ದೈತ್ರಿ. ಕೆಲವೊಮ್ಮೆ ಲಾಸ್ ಆಗೈತಿ ಹೌದಲ್ರಿ.
ಹಾಗೆ
ಹಾಂ ಲಾಭ ನಷ್ಟ ಎಲ್ಲ ಇರ್ದ, ಆದ್ರೆ ಅಪ್ಪ ಕೈ ಹಿಡ್ದೈತಿ, ಒಟ್ಟು ನಡ್ಸ್ಕೊಂಡ್ ಬಂದಿದ್ದೀವಿ, ಒಳ್ಳೆ ಆದಾಯ ತೆಗ್ದೈತಿ.
ಲಾಭ ಏ ಕೈ ಏ ತೆಗ್ದೈತೆ.
ವರ್ಷಕ್ಕೆ ಏನಂದ್ರು ಎಂಟು ಲಕ್ಷದವರೆಗೆ ಆದಾಯ ಮಾಡ್ರಿ.
ಹ್ಞೂ,
ಹೌದಲ್ರಿ ಅದ್ರ.
ಮಾಡೇವ್ ಮಾಡೇವ್ ಮಾಡೇವ್.
ಹ್ಞೂ.
ನೋಡಿದ್ರಲ್ಲ ರೈತ ಬಾಂಧವರೇ, ಇವರ ಒಂದು ಕೃಷಿ ಅನುಭವದ ಮಾತುಗಳು ಹೇಗೆ ಅನಿಸಿ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.